ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ದಿನದ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಮತ್ತು ನಿನ್ನೆ ನೆಟ್ವರ್ಕ್ ಪ್ರಾಬ್ಲಮ್ ಇಂದ ನಮಗೆ ವಾಗ್ದಾನ ಮಾಡ್ಲಕ್ಕಾಗಿಲ್ಲ. ಯಾರು ವಾಗ್ದಾನ ಮಿಸ್ ಮಾಡ್ಕೊಂಬೇಡ್ರಿ. ಮತ್ತು ಈ ದಿನದಲ್ಲಿ ದೇವರು ನಿಮಗೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರಿ ಪ್ರೇರೆ. ಮತ್ತು ಕೀರ್ತನೆಗಳು 46ನೇ ಅಧ್ಯಾಯ 11ನೇ ವಚನ ನಾವು ಧ್ಯಾನಿಸ್ಕೊಳ್ಳೋಣ ಪ್ರೇರೆ. ಸೇನಾಧೀಶರಾದ ಯೆಹೋವನು ನಮ್ಮ ಸಂಗಡ ಇದ್ದಾನೆ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರೆ ಪ್ರೇರೆ. ಸೇನಾಧೀಶರಾದ ಯೆಹೋವನು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ದಾವೀದ ಭಕ್ತರು ಹೇಳ್ತಿದ್ದಾರೆ. ಸರ್ವಶಕ್ತನಾದ ದೇವರು ನಮ್ಮ ನಿಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ಪ್ರೇರೆ. ನಮ್ಮ ಜೀವಿತದಲ್ಲಿ ಇಷ್ಟು ವರ್ಷಗಳೆಲ್ಲ, ಇಷ್ಟು ದಿನಗಳೆಲ್ಲ ನಮಗ್ ಬಂದಂತ ಇಕ್ಕಟ್ಟಲ್ಲಿ, ಸಮಸ್ಯೆಗಳಲ್ಲಿ, ಅಂತ ಒಂದು ಪರಿಸ್ಥಿತಿಗಳು ನೋಡಿ ನಾವು ಭಯ ಪಡ್ತಾ ಇರ್ತೀವಿ. ಎಲ್ಲರೂ ನಮ್ಮನ್ನು ಕೈ ಬಿಟ್ಟಿದ್ದಾರೆ, ಇವಾಗ ಯಾರು ನಮ್ಮ ಜೊತೆಲಿರುವವರು, ಯಾರು ನಮ್ಮ ಸಂಗಡ ಇದ್ದು ನಮ್ಗೆ ಯಾರು ಸಹಾಯ ಮಾಡ್ತಾರೆ ಎಂಬುದಾಗಿ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಕಣ್ಣೀರಿಡ್ತೀವಿ, ದುಃಖಿಸ್ತಾ ಇರ್ತೀವಿ ಪ್ರೇರೆ. ಆದ್ರೆ ಸರ್ವಶಕ್ತನಾದ ದೇವರು ನಮ್ಮ ಸಂಗಡ ಇರುವಂತರು. ಎಲ್ಲರೂ ಕೈ ಬಿಡ್ಬೋದು ಪ್ರೇರೆ, ಆದ್ರೆ ದೇವರು ಮಾತ್ರ ನಮ್ಮನ್ನು ಕೈ ಬಿಡುವಂತಾರಲ್ಲ ಪ್ರೇರೆ. ಕಷ್ಟ ಕಾಲದಲ್ಲಿ, ಸಮಸ್ಯೆಗಳಲ್ಲಿ, ಇಬ್ಬಂದಿಗಳಲ್ಲಿ, ಚಿಂತೆಗಳಲ್ಲಿ, ನಮ್ಗೆ ಏನು ಆಶ್ರಯ ಇಲ್ಲದಂತ ಪರಿಸ್ಥಿತಿಯಲ್ಲಿ ದೇವರು ನಮ್ಮ ಸಂಗಡ ಇದ್ದು ಆತನ ಒಳ್ಳೆ ಆಶ್ರಯವಾಗಿ ನಮ್ಮ ನಡೆಸ್ತಾರೆ ಪ್ರೇರೆ. ಪ್ರತಿ ವಿಷಯದಲ್ಲಿ ಆತ ನಮಗೆ ಸಂಗಡ ಇದ್ದು ನಮ್ಮ ನಡೆಸುವಂತ ದೇವರು ಪ್ರಿಯೆ. ಇಕ್ಕಟ್ಟಿನ ನಮಗೆ ವಿಶೇಷ ಸಹಾಯಕನು. ಅದೇ ಮೊದಲನೇ ವಚನದಲ್ಲಿ ನಾವು ನೋಡ್ಬೇಕಾದ್ರೆ ಇಕ್ಕಟ್ಟಿನಲ್ಲಿ ನಮ್ಗೆ ವಿಶೇಷ ಸಹಾಯಕನು ಆತನು. ಇಕ್ಕಟ್ಟಂತ ದಿನಗಳಲ್ಲಿ ನಾವು ಯಾರಿಗ ನಾವು ಮನುಷ್ಯರ ಮೇಲೆ ಆಧಾರವಾಗಿರ್ತೀವಿ ಅಂತ ಸಮಸ್ಯೆಗಳು ನೋಡಿ, ಈ ಮನುಷ್ಯರು ನಮ್ಗೆ ಆಶ್ರಯ ಏನಾದ್ರೂ ಸಹಾಯ ಮಾಡ್ಬೋದೇನೋ, ಈ ಕಷ್ಟ ಕಾಲದಿಂದ ಬಿಡಿಸ್ಬೋದೇನೋ, ಅವ್ರು ನಮ್ಮೊಟ್ಟಿಗೆ ಇರ್ಬೋದೇನೋ ಎಂಬುದಾಗಿ ನಾವು ಈ ರೀತಿಯಾಗಿ ಯೋಚನೆ ಮಾಡ್ತಿರ್ತದೆ. ಇಷ್ಟು ವರ್ಷಗಳೆಲ್ಲ, ಇಷ್ಟು ದಿನಮಾನಗಳೆಲ್ಲ ನಮಗಿದ್ದಂತ ಇಕ್ಕಟ್ಟು ದಿನಗಳು, ಸಮಸ್ಯೆಗಳಿಂದ ದೇವ್ರಿಗೆ ಮುಂಜಾನೆ ಸಮಯದಲ್ಲಿ ದೇವ್ರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೇನಾಧೀಶರಾದ ಯೆಹೋವನು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ಹೇಳ್ತಿದ್ದಾರೆ ಪ್ರಿಯ ದಾವೀದ ಭಕ್ತರು. ಸರ್ವಶಕ್ತನಾದ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮ ಸಂಗಡ ಇರ್ಬೇಕಾದ್ರೆ ನಾವು ಯಾವ ವಿಷಯದಲ್ಲಿ ಭಯ ಪಡೋದು, ಚಿಂತೆ ಮಾಡೋದು, ವ್ಯರ್ಥಾಗಿ ನಾವು ಆಲೋಚನೆ ಮಾಡೋದು ಎಲ್ಲವನ್ನು ಬಿಟ್ಟು ಬಿಡ್ಬೇಕು ಪ್ರಿಯರೇ. ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೋಣ. ದೇವರು ನಮ್ಮ ಸಂಗಡ ಇದ್ದಾರೆ, ಆತ ನಮ್ಗೆ ಆಶ್ರಯವಾಗಿದ್ದು ನಮ್ಗೆ ಎಲ್ಲಾ ವಿಷಯ ಆತ ನಮ್ಗೆ ಸಹಾಯವನ್ನು ಮಾಡಿ ನಮ್ಮ ನಡೆಸ್ತಾರೆ ಎಂಬುದಾಗಿ.
ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ ಪ್ರಿಯರೇ. ಈ ಲೋಕದಲ್ಲಿ ಎಲ್ಲರೂ ನಮ್ಮನ್ನು ಕೈ ಬಿಡ್ಬೋದು, ಎಲ್ಲರೂ ನಮ್ಮ ತಮ್ಮ ತೊರೆದು ಬಿಡ್ಬೋದು, ಆದ್ರೆ ದೇವರು ಮಾತ್ರ ನಮ್ಮನ್ನು ಕೈ ಬಿಡುವುದಿಲ್ಲ. ಆತನ ಆಶ್ರಯವು, ಆತನ ನಮ್ಗೆ ಸಹಾಯಕನಾಗಿದ್ದು, ನಮ್ಗೆ ಆಶ್ರಯವಾಗಿದ್ದು, ಆತನ ಕೃಪೆಯು ಯಾವಾಗ್ಲೂ ನಮ್ಗೆ ಯುಗ ಯುಗಾಂತರವು ನಮ್ಮೊಟ್ಟಿಗಿದ್ದು ನಮ್ಮ ನಡೆಸುವಂತದ್ದಾಗಿದೆ ಪ್ರಿಯರೇ. ಮುಂಜಾನೆ ಸಮಯ ನಾವು ದೇವ್ರ ಮೇಲೆ ಆಧಾರವಾಗಿದ್ದು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋ. ತಂದೆ ದೇವರೇ, ನೀವೇ ನಮ್ಮ ಸಂಗಡ ಇರ್ಬೇಕಾದ್ರೆ, ನೀವು ನಮಗೆ ಆಶ್ರಯವಾಗಿ ನೀಡ್ಬೇಕಾದ್ರೆ, ನೀವು ನಿನ್ನ ಕೃಪೆಯು ನಮ್ಮ ಜೊತೆಲಿ ಇರ್ಬೇಕಾದ್ರೆ ತಂದೆ, ನಾವು ಯಾವ ವಿಷಯ ಭಯ ಪಡುವುದಿಲ್ಲ ಅಪ್ಪ. ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನವು ನಮ್ಮ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತರಾಗಿದ್ದೀರಿ ಎಂಬುದಾಗಿ ಒಂದು ಕ್ಷಣ ನಾವು ಕಣ್ಣುಗಳು ಮುಚ್ಕೊಳ್ಳೋಣ, ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಈ ಮುಂಜಾನೆ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೆರವೇರಿಸುವಂತ ದೇವರಪ್ಪ. ಅವರ ಕಷ್ಟ ಜೀವನದಲ್ಲಿ ಅವ್ರಿಗೆ ಎದುರಾಗುವಂತ ಎಷ್ಟು ದಿನಮಾನಗಳೆಲ್ಲ, ಇಕ್ಕಟ್ಟದ ದಿನಗಳು, ಶೋಧನೆಗಳು, ಅವಮಾನ ಸ್ಥಿತಿಗಳು, ಕಷ್ಟಗಳು, ಇಬ್ಬಂದಿಗಳು, ಎಷ್ಟು ಒಂದು ಚಿಂತನೆ ಒಳಗಾಗಿಂತ ಅವ್ರ ಪರಿಸ್ಥಿತಿ ಪ್ರಭಾ ಈ ಮುಂಜಾನೆ ಸಮಯ ತಂದೆ ಎಲ್ಲವೂ ಬಿಡುಗಡೆ ಮಾಡ್ತಾ ಇದೆಯಪ್ಪ. ಸೇನಾಧೀಶ್ವರದ ಯೆಹೋವನು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿ ಪ್ರಭಾ. ತಂದೆ ದೇವರು ಸರ್ವಶಕ್ತನಾದ ದೇವರು ಪ್ರಭಾ, ನೀವು ನಮ್ಮೊಟ್ಟಿಗಿದ್ದು ನಿನ್ನ ಆಶ್ರಯವಾಗಿದ್ದು ನಮ್ಮ ನಡೆಸುವಂತ ದೇವರಪ್ಪ. ಎಷ್ಟು ಜನ ನಂಬುತ್ತಾ ಇದ್ರು ಪ್ರಭಾ, ಈ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಏಕೀಭವಿಸ್ತಾ ಪ್ರಭಾ. ಪ್ರತಿ ವಿಷಯದಲ್ಲಿ ತಂದೆ ಅವರೊಟ್ಟಿಗೆದ್ದು ತಂದೆ ನೀವು ನಡೆಸುವಂತ ದೇವರಪ್ಪ. ಅವ್ರಿಗೆ ಅವ್ರ ಮಾರ್ಗಗಳು ಕಾಣಲಂತ ಪರಿಸ್ಥಿತಿಗಳು, ಅವರ ಇಕ್ಕಟ್ಟದ ದಿನಗಳನ್ನು ನೋಡಿ ಕಣ್ಣೀರಿಡುವಂತ ಪರಿಸ್ಥಿತಿಗಳಲ್ಲಿ ಎಲ್ಲಾ ವಿಷಯ ತಂದೆ ಅವರೊಟ್ಟಿಗೆ ಇದ್ದು ಪ್ರಭಾ, ಎಲ್ಲಾ ಸಮಸ್ಯೆಗಳಿಂದ ಪ್ರಭಾ ಸಂಪೂರ್ಣವಾಗಿ ತಂದೆ ಬಿಡುಗಡೆ ಮಾಡ್ತಾ ಇದೆಯಪ್ಪ. ಆ ರೋಗದಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ, ಕಷ್ಟದಿಂದ ಬಿಡುಗಡೆ, ಪ್ರತಿ ವಿಷಯಗಳಲ್ಲಿ ತಂದೆ ಎಲ್ಲವನ್ನು ಬಿಡುಗಡೆ ಮಾಡಿ ಅವ್ರಿಗೆ ಒಳ್ಳೆ ಆಶ್ರಯವಾಗಿದ್ದು, ಅವ್ರಿಗೆ ನೀನೇ ಅವ್ರಿಗೆ ಮಾರ್ಗಕ್ಕೆ ಬೆಳಕಾಗಿದ್ದು ಪ್ರಭ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಈ ದಿನದ ವಾಗ್ದಾನ ಕೇಳಿ ಎಷ್ಟು ಜನರು ಸಂತೋಷರಾಗಿದ್ರು? ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ, ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ. ಮತ್ತೆ ಚಾನಲ್ಸ್ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ Calvary vagdhana Kannada prayer ministry channel subscribe ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವು ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಅದ್ಭುತ ರೀತಿಯಾಗಿ ದೇವರು ಆಶೀರ್ವದಿಸಿ, ಪ್ರತಿ ವಿಷಯದಲ್ಲಿ ದೇವರು ನಿಮ್ಮೊಟ್ಟಿಗೆ ಇದ್ದು ಆತ ನಿಮ್ಗೆ ಆಶ್ರಯ ನೀಡಿ ಆತ ನಿಮ್ಗೆ ಒಳ್ಳೆ ಸಹಾಯಕನಾಗಿದ್ದು ನಿಮ್ಗೆ ನಡೆಸ್ತಿರ್ತೀವಿ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.